ನಿಂಗೆ ಯಾರಾದ್ರೂ ತಿನ್ಸೋದು ನೋಡಿದ್ದೀರಾ?
ಇಲ್ಲ.
ಪ್ರೀತಿನ ತಿನ್ಸ್ಬೇಕು.
ಇನ್ನೊಂದು ಪೀಸ್ ತಗೊಂಬರ್ತೀನಿ, ಚೆನ್ನಾಗಿದೆ.
ನಂಗೆ
ಹೆಂಗಿತ್ತು ಮೇಡಮ್? ಏನು ಸೆಲೆಬ್ರೇಷನ್ ಮಾಡಿದ್ರಲ್ಲ, ಒಂಚೂರು ಮಾತಾಡಿ ಅಲ್ಲ.
Actually God grace and then touch ಜನರು ಅಷ್ಟೇ ಅಷ್ಟು ಇಷ್ಟಪಟ್ಟು ನಮ್ಮ ಸೀರಿಯಲ್ ನೋಡ್ತಾ ಇದ್ದಾರೆ. And bye bye bye, take care. What you say, ನಮ್ಮ ಸೀರಿಯಲ್ಲು ನಂಬರ್ ಒನ್ ಸೀರಿಯಲ್ ಆಗಿದೆ ನಿನ್ನ ಜೊತೆ ನನ್ನ ಕತೆ. So we are in the top one position. So ಅದನ್ನು ಸೆಲೆಬ್ರೇಟ್ ಮಾಡೋಕ್ಕೆ ಚಾನೆಲ್ ಕಡೆಯಿಂದ ಬಂದಿದ್ದಾರೆ ಆ್ಯಂಡ್ ನಾವು ಕೂಡ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಹೀಗೆ ನಮ್ಮ ಸೀರಿಯಲ್ನ ನೋಡಿ ನಮ್ಮನ್ನು ಪ್ರೋತ್ಸಾಹಿಸಿ, ನಮ್ಮ ಒನ್ ಯಾವತ್ತೂ ಹಾಗೆ ಇರಂಗೆ ನೀವೇ ನಮ್ಮನ್ನು ಕಾಪಾಡಬೇಕು, ಬೆಳೆಸಬೇಕು, ಪ್ರೀತಿ ಕೊಡಬೇಕು. We all ನಿನ್ನ ಜೊತೆ ನನ್ನ ಕತೆ ಟೀಮಿಂದ we all love you and please do watch. ಹೀಗೆ ನೋಡ್ತಾನೆ ಇರಿ. Lots of love.
ಯಾರು ಕೇಕ್ ಬಳಿಯಾರಿಲ್ಲ ಮುಖಕ್ಕೆ ಬಂದ್ಬಿಟ್ಟು.
ನಾನು ಬಳಿದೆ, ಬಟ್ ನಾನು ಮೇಕಪ್ ಹಾಕಿದ್ದೀನಲ್ಲ, ನನಗೆ ಯಾರು ಬೇಡ.
ನೀರು
ಗದ್ದೆ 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 ಪೈರು.
ಆ ಬಂತು.
ವೆಯ್ಟ್ ಮಾಡಿದ್ದು ಸಾರ್ಥಕವಾಯ್ತು.
ಅದು ನನ್ ಸೀರೆ ಮೇಲೆ ಇವತ್ತು ಏನ್ ಗೊತ್ತಾ, ಫಸ್ಟ್ ಟೈಮ್ ಸರ್ ನನ್ ಸೀರೆ ಚೆನ್ನಾಗಿದೆ ಅಂತ ಹೇಳಿದ್ರು. ಯಾರು?
ಯಾ ಸರ್?
ಅನಿಲ್ ಸರ್. ಅನಿಲ್ ಸರ್ ನನ್ ಸೀರೆ ಚೆನ್ನಾಗಿದೆ ಅಂತ ಹೇಳಿದ್ರು.
ಈ ಸೀರೆ ಎಲ್ರಿಗೂ ಫೇವ್ರೇಟ್ ಆಗಿದೆ ನೋಡಿ.
ಅರೆ ವಾ.
ಏನ್ ಮೇಡಮ್ ಗದ್ದೆಯಲ್ಲಿ ಇರೋ ಥರ ಹಾಕೊಂಡಿದ್ದೀರಾ ಸೀರೆನ ಶೀಲಾ ಮೇಡಮ್?
ಈ ಸುಮ್ನಿರಪ್ಪ, ಅದೇ ಮಳೆ ಮಳೆ
ಮಳೆ ಕಣೋ ಕೆಳಗಡೆ. ಇಲ್ಲ ಕಣೋ, ನಾನು ದಿನ ಬಂದಿಲ್ಲ. ನಾನು ಆರ್ಡರ್ ಮಾಡಿರೋದು ಪಾಸ್ತಾ. ಇದು ಮರೀನಾ ಮ್ಯಾಮ್ ಟ್ರೀಟು. ನನ್ನ ಟ್ರೀಟ್ ಇನ್ನ ಆನ್ the way ಇದೆ.
ಓ,
ಬರಬೇಕಾದ್ರೆ ಒಟ್ಟು ತುಂಬ ಹಸಿತಾ ಇದೆ.
ಅದ್ರಲ್ಲೂ ಈ ಚಳಿಗೆ ಈ ಸ್ಮೆಲ್ಗೆ.
ಬಿಸಿ ಬಿಸಿ
ಚೆನ್ನಾಗಿದೆ. ಓ ಮೈ ಗಾಡ್.
ನೀವು ಎಲ್ಲ ನಾನ್ ವೆಜ್ ಮೂರು ಜನ?
ಹೌದು, ನಾನ್ ವೆಜ್ ಇಲ್ಲ ಅಂದ್ರೆ ಬಕ್ಕಕ್ಕಾಗುತ್ತಾ?
ಯಾವತ್ತೇನೋ ಹೇಳಿದ್ರಿ ನೀವು ಗೌಡ್ರು ಫುಲ್ಲು ಇದು.
ಹ್ಮ್ ನಾವು ಗೌಡ್ರು
ಗೌಡ್ ನಾನ್ ವೆಜ್ ತಿನ್ನೋದು.
ಹ್ಮ್
ಗೌಡ್ರು ನಾನ್ ವೆಜ್ ಹೆಮ್ಮೆಯಿಂದ ಹೇಳ್ತೀವಿ ನಾವು ಗೌಡ್ರು ಅಂತ. ನಾ ಏನ್ ಮಾಡಿದ್ರಿ, ಬೆನ್ ತಟ್ಕೊಂಡೆ.
ನಾನು ಗೌಡ್ತಿ, ನಾನು ಹಾಸನ್ ಗೌಡ್ತಿ.
ನಾನು ಮಂಡ್ಯ ಗೌಡ್ರು.
ಹುಷಾರ್.
ನಾವು ಆವಾಗಲೇ ಒಂದ್ ರೌಂಡ್ ತಿಂದಲ್ಲ, this my second round.
ಎಮ್ಮಿ ನೋಡಕ್ಕೆ ಎಷ್ಟು ಚೆನ್ನಾಗಿದೆ.
ಅವ್ರು ನೋಡಿ ಎಮ್ಮೆ ಅಂತವ್ರೆ.
It's not yummy.
ಎಮ್ಮೆ ತಿಂಗಳು ಏನೇನು ತಿಂತಾರೆ
ಅದೆಲ್ಲ ನಿಮಗೆ ಸೀಕ್ರೆಟ್ ಗೊತ್ತಾಗ್ಬೇಕು. ನಾವಾಗಿಂದ ಯಾರ್ಯಾರು ತಿಂತಾರೆ.
ಅಲ್ಲ, ಆಕ್ಚುಲಿ ಏನ್ ಗೊತ್ತಾ,
ನೀವೆಲ್ಲ ತಿಂತೀರಲ್ಲ ಒಂದು ಬಿಡದೆ.
ನಾನು ಸುಮ್ಮನೆ ತೋರಿಸ್ಬೋದು. ತಿಂತಾ ಇದೀವೇನೋ. ಶೀಲಾ ಏನು ತಿನ್ನಲ್ಲಪ್ಪ.
ನಾನು ಏನು ತಿನ್ನಲ್ಲ, ಸುಮ್ಮನೆ ಟೇಸ್ಟ್ ಮಾಡ್ತೀನಿ.
ಶೀಲಾ ಏನು ಶೀಲಾ ಏನೂ ತಿನ್ನಲ್ಲ, ಬರೀ ಗಾಳಿ ಸೇವಿಸ್ಕೊಂಡೇ ಇರ್ತಾಳೆ.
ಅವ್ರೇನು ತಿನ್ನಲ್ಲ. ಈಗ ಲೈವಲ್ಲಿ ನೋಡಿ ಏನಾದ್ರು ತಿಂತಾರ ಅಂತ ಇದು ಮುಗಿಯೋ ತನಕ.
ನಾನು ಟೇಸ್ಟ್ ನೋಡ್ತೀನಿ ನೋಡು ಫಸ್ಟ್, ಅಷ್ಟೇ ತುತ್ತು ನನಗೇನು.
ಬಿಸಿ ಇದೆ ನೋಡಿ ಫಸ್ಟು.
ಬರ್ತದೆ.
It's nice.
ನಂಗೆ ಬೇಡ.
ನಾರ್ಮಲಿ ಏನು ಗೊತ್ತಾ, ಇವ್ರಿಗೆಲ್ಲ ಇಂಡಿಯನ್ ಸ್ಟೈಲ್ ಇಷ್ಟ ಆಗುತ್ತೆ. ನಮಗೆ ಸ್ವಲ್ಪ, ನಾನು ಪಕ್ಕ ಪ್ರಾಪರ್ ನಾಟಿ ಸ್ಟೈಲ್ ಇಷ್ಟ ಆಗೋದು. ಅವಾಗ ಇವಾಗ ಈ ಥರ.
ಇದ್ರಮ್ಮ, ನಿನ್ ತಲೆ ಇನ್ನೂ ಸರಿ ಇದೆಯಮ್ಮ?
ನಮ್ಮ ಪಪ್ಪು ಮೇಲೆ ಒಂದು ಚಿಕ್ಕ ಕಂಪ್ಲೇಂಟ್ ಇದೆ. ಅವ್ರು ನನಗೆ ಊಟಕ್ಕೆ
ಏನಕ್ಕೆ?
ನಿನ್ ತಲೆ ಇನ್ನೂ ಸರಿ ಇದೆಯಮ್ಮ?
ತುರುಕ್ಬಿಟ್ಟಿದ್ದಾರೆ ಇವತ್ತು. ಆ ಕಂಪ್ಲೇಂಟ್, I ನೀರು ಕೊಡು.
ಈ ದಿನ ಒಂದು ಕಂಪ್ಲೇಂಟ್ ಹೇಳ್ತಾಳ್ರಿ ಇವಳು. ಮಾಡಿದ್ರೆ ಒಂದು ನಾಳೆ ಊಟ ತರ್ತೀನಿ ಅಂದ್ರೆ ಬೇಡ ಅಂತೇಳಿ.
ಇಲ್ಲಿ ಭೂಮಿ, ಮ್ಯಾಮ್ ಅದೆಲ್ಲ ಕೇಳಿಸ್ಕೊಂಡು ನೋಡು, ಎಷ್ಟು ಸ್ಟಡಿಯಾಗಿ ನಿಂತವ್ರೆ.
ನಮ್ಮ ಪಪ್ಪನ ಸ್ಟೋರಿ ಕೇಳಿ ಎಲ್ಲ ಹಿಂಗಿರೋರು ಹಿಂಗಾಗೋಗ್ತೀವಿ.
ಏನಾಯ್ತು?
ಪಪ್ಪನ ಒಂದಷ್ಟು ಸ್ಟೋರಿ ಇರುತ್ತೆ.
ಹ್ಞೂ, ಏನು ಹೇಳಿ?
ಹ್ಮ್
ಬಾತ್ರೂಮ್ ಚೇಂಜ್ ಇದೆಯಾ?
ಹ್ಮ್
ಬಾತ್ರೂಮ್ ಚೇಂಜ್ ನನ್ನ ಸ್ಟವ್.
ಇದು ಒಂದಟ್ಟೆ.
ಏಯ್ ಸಾಕು, ಹೋಗೋ ಹೋಗ ಸಾಕು.
ತಿಪ್ಪ ತೊಗರಿ.
ಆಂಗ್ರಿ ಬರ್ಡ್ ಥರ ನಿಂತ್ಬಿಟ್ಟಿದ್ದಾನೆ.
ಒಳ್ಳೆ ಮಂಗಳೂರು ಕಡೆ ಈ ಬಸ್ಗಳಿರುತ್ತೆ ಗೊತ್ತಾ?
ಹ್ಞೂ
ಅದೇ ಅವ್ನ್ ವಿಡಿಯೋ ಮಾಡ್ಕೊಳ್ಳೋವಾಗ ಹೀಗೆ ಇರುತ್ತೆ ಅವ್ನ ಮುಖ.
ಅವನು ಅವನು ಅವ್ನು ಕರೆಕ್ಟಾಗಿ ನೋಡಿ, ಅವ್ನು ಅಲ್ಲಿ ಅವನು ನೋಡಿ, ಅವ್ನು ಇದಾನಲ್ಲ ಅವನು.
ಹಾಂ
ಈ ಮಂಗಳೂರು ಕಡೆ ಬಸ್ ಇರುತ್ತೆ ಗೊತ್ತಾ, ಮಂಗಳೂರು ಮೂಡುಬಿದ್ರಿ, ಅಲ್ಲಿ ಡ್ರೈವರು ಕಂಡಕ್ಟರ್ ಇರ್ತಾರಲ್ಲ, ಸೇಮ್ ಹಂಗೆ ಇದಾನೆ.
ಹಾಂ
ಆಮೇಲೆ ಹಂಗೆ ಬಂದು ನಿಂತ್ಕೋತಾನೆ.
ಈಗ ವಸಂತ ವಿಡಿಯೋ ಮಾಡ್ತಿರೋದು ನೋಡೋದಕ್ಕೆ ಅವನ ಮುಖ ಆಂಗ್ರಿ ಬರ್ಡ್ ಥರ ಆಗಿತ್ತು.
ಹ್ಞೂ
ಅದೇ ಅವ್ನ್ ರೆಕಾರ್ಡ್ ಮಾಡುವಾಗ ಅವನ ಮೊಬೈಲಲ್ಲಿ
ಹಾಂ, ಅವ್ನು ಮಾಡಿದ್ರೆ ಓಕೆ.
ಹ್ಞೂ
ಹೀಗೆ ಹೀಗೆ ಇರುತ್ತೆ ಅವ್ನ ಮುಖ.
ಏನಪ್ಪ ಈಗ ನಿಮ್ಮ ಕತೆ?
ಏನಿಲ್ಲ, ಯಾವ.
ಏನು ಕತೆ?